ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಕಾರ್ನರ್ ಪ್ರಾಪರ್ಟಿ ಕಾರ್ನರ್ ಪ್ರಾಪರ್ಟಿ ಜಮೀನು ಉದ್ದಕ್ಕೂ ಡಾಂಬರ್ ರಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಮೂವತ್ತ್ಮೂರು ಗುಂಟೆ ಜಾಗ, ಒಂದೇ ಪ್ಲಾಟ್ ಆಗಿದೆ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಗ್ರಾಮದಿಂದ ಇನ್ನೂರು ಮೀಟ್ರು ಈ ಜಾಗಕ್ಕೆ. ಜಮೀನಲ್ಲಿ ಹನಿ ನೀರಾವರಿ ಆಗಿದೆ. ಇಸ್ರೇಲ್ ಮಾದರಿಯಲ್ಲಿ ಹನಿ ನೀರಾವರಿ ಆಗಿದೆ. ಜಾಗ ತುಂಬ ಚೆನ್ನಾಗಿದೆ. ಗ್ರಾಮದಿಂದ ಬರೀ ಕೇವಲ ಇನ್ನೂರು ಮೀಟ್ರಲ್ಲಿ ಇರುವಂಥ ಪ್ರಾಪರ್ಟಿ ಇದು. ಗ್ರಾ ಜಮೀನು ಉದ್ದಕ್ಕೂ ರಸ್ತೆ ಇದೆ. ಎರಡು ಕಡೆ ರಸ್ತೆ ಬರ್ತದೆ. ಒಂದು ನಾರ್ತ್ ರಸ್ತೆ ಮತ್ತು ಒಂದು ವೆಸ್ಟಿಗೆ ರಸ್ತೆ. ಮಳವಳ್ಳಿಯಿಂದ ಜಾಗಕ್ಕೆ ಹದಿಮೂರು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಈ ಜಾಗಕ್ಕೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಸೌಲಭ್ಯ ಸಹ ಸಿಗುತ್ತೆ. ಯಾಕೆಂದರೆ ಅದೇ ಗ್ರಾಮ, ಅಲ್ಲಿಂದ ಇಲ್ಲಿಗೆ ಬರೀ ಕೇವಲ ಇನ್ನೂರು ಮೀಟ್ರ್ ಇರೋದು. ಅಲ್ಲಿಂದ ಇಪ್ಪತ್ನಾಲ್ಕು ಗಂಟೆ ಟೈಮ್ ಕರೆಂಟ್ ಸಹ ಎಳ್ಕೋಬೋದು. ನಾಲ್ಕು ಮೂಲೆ ಚೌಕಟ್ಟಿಗಿದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ, ಎರಡು ಆರ್ ಟಿ ಸಿ ಬರುತ್ತೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C K property ಸಂಪರ್ಕಿಸಿ. ನಮಸ್ತೆ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.